ಒಂದು ಹಿಂದೂ ಸ್ತ್ರೀಯನ್ನ ಸೆರೆ ಹಿಡಿದು ನಿನ್ನ ಶೀಲವನ್ನ ತ್ಯಾಗ ಮಾಡು, ನನ್ನ ಇಚ್ಛೆಯನ್ನ ಪೂರ್ತಿ ಮಾಡು, ನಿನ್ ಗಂಡನ ನಾನು ಜೀವದಾನ ಮಾಡ್ತೀನಿ ಅಂತ ಹೇಳೋ ಮಟ್ಟಿಗೆ ಇವತ್ತು ದೇಶದಲ್ಲಿ ಆಡಳಿತ ನಡೀತಾ ಇದೆ ಅಂದ್ರೆ ಮಮತಾ ಬೇಗಂ ಅವ್ರ ಸರ್ಕಾರ ಏನಿದೆ ಸತ್ತೋಗಿದೆ. ಇದನ್ನ ಯಾವ ಧರ್ಮ ಹೇಳ್ಕೊಡುತ್ತೆ ಅಂತ ಶಾಂತಿ ಬಾಂಧವರು ಇವತ್ತು ಜಗತ್ತಿನ ಮುಂದೆ ಬೆತ್ತಲಾಗಿದ್ದಾರೆ. ಅವ್ರು ಉತ್ತರ ಕೊಡ್ಬೇಕು. ಅವರು ಗೋಮಾತೆಯನ್ನ ಸೇವೆ ಮಾಡ್ತೀವಿ, ಭೂಮಿ ತಾಯಿಯ ಸೇವೆ ಮಾಡ್ತೀವಿ ಅನ್ನೋ ಹಿಂದೂಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಈ ಸಂವಿಧಾನ ಎಲ್ಲೂ ಕೆಲ್ಸಕ್ಕೆ ಬರ್ತಾ ಇಲ್ಲ. ಹಿಂದೂ ಸಮಾಜದ ಸಹಿಷ್ಣುತೆಯನ್ನ ದೌರ್ಬಲ್ಯ ಅಂತ ತಿಳಿದಿರೋ ಪ್ರತಿಯೊಬ್ಬ ಮತಾಂಧನು ಎಚ್ಚರಿಕೆ ಇಟ್ಕೊಳ್ಳಿ. ನಮ್ಮ ಸಹನೆಗೂ ಕೂಡ ಒಂದು ಮಿತಿ ಇದೆ. ಶಫೀಕುಲ್ ಆಲಂ ಅವನ ತಲೆಯಲ್ಲಿ ಬುದ್ಧಿ ಇದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಈತ ಬಾಂಗ್ಲಾದೇಶದ ವಿದೇಶಾಂಗ ಸಚಿವ. ಅವನು ಭಬೇಶ್ ಚಂದ್ರ ರಾಯ್ ಅವರನ್ನ ಅವ್ರ ಮನೆಯಿಂದ ಕಿಡ್ನಾಪ್ ಮಾಡಿ ನಾಲ್ಕು ಜನ ದಂಗೆಕೋರರು ಮತಾಂಧರು ಪಕ್ಕದ ನರಬರಿ ಅನ್ನೋ ಊರಿಗೆ ತಗೊಂಡೋಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವ್ರ ಮನೆ ಮುಂದೆ ತಂದಾಕ್ತಾರೆ. ಅದನ್ನ ಮುಚ್ಚಿಟ್ಕೊಳೋದಕ್ಕೋಸ್ಕರ ಇವನ್ ಸ್ಟೇಟ್ಮೆಂಟ್ ಏನ್ ಮಾಡ್ತಾನೆ, ಏನಂತ ಸ್ಟೇಟ್ಮೆಂಟ್ ಮಾಡ್ತಾನೆ ಇವನು? ಬಾಂಗ್ಲಾದೇಶ ಸರ್ಕಾರ ಇವತ್ತು ವಿನಂತಿ ಮಾಡುತ್ತೆ ಭಾರತದಲ್ಲಿ, ಭಾರತ ಸರ್ಕಾರದ ಹತ್ರ ಪಶ್ಚಿಮ ಬಂಗಾಳದಲ್ಲಿರೋ ಮುಸಲ್ಮಾನರನ್ನ ಸಂರಕ್ಷಣೆ ಮಾಡ್ಬೇಕಂತೆ. ಅಂದ್ರೆ ನಮ್ಮ ದೇಶದಲ್ಲಿರುವಂತ ಜಾತ್ಯತೀತ ನಾಯಕರು, ಎಕ್ಸ್ಪೆಷಲಿ ಇನ್ ಇಂಡಿ ಮೈತ್ರಿಕೂಟ ಇವತ್ತು ಏನ್ ತಿಳ್ಕೊಂಡಿದೆ, ಸಂವಿಧಾನದ ಸಂರಕ್ಷಕರು ನಾವು, ನಾವ್ ಇಲ್ಲದೇ ಇದ್ರೆ ಭಾರತ ದೇಶವೇ ಇಲ್ಲ, ನಾವೇ ಸಂವಿಧಾನನ ರಕ್ಷಣೆ ಮಾಡೋದು ಅಂತ ಹೇಳ್ತಾರಲ್ಲ. ನಾನಿವತ್ತು ಈ ಮೂಲಕ ಭಾರತದಲ್ಲಿರೋ ಪ್ರತಿಯೊಬ್ಬ ರಾಜಕಾರಣಿನ ಪ್ರಶ್ನೆ ಮಾಡ್ತಾ ಇದ್ದೀನಿ, ಎಲ್ಲಿದೆ ಸಂವಿಧಾನ? ಹಿಂದೂಗಳ ಕರುಳನ್ನ ಬಗೆದು ಅವ್ರ ಮಕ್ಕಳನ್ನ ಹತ್ಯೆ ಮಾಡಿ, ದಾಸ್ ಅವ್ರು ಇದ್ರಲ್ಲ, ದಾಸ್ ಅವ್ರ ಕುಟುಂಬ, ಅವರ ತಂದೆ ಪ್ರಶ್ನೆ ಮಾಡಿದಕ್ಕೆ ಯಾಕೆ ನಮ್ಮ ಮನೇಲಿ ಗಲಾಟೆ ಮಾಡ್ತೀರಾ ಅಂತ ತಂದೆ ಮುಂದೆ ಮಗನ್ನ ಕೊಂದ್ರಲ್ಲ, ಆರ್ ತಿಂಗಳು ಮಗುನ ಬೆಂಕಿಗೆ ಆಹುತಿ ಮಾಡ್ರಲ್ಲ. ಮಾನವ ಹಕ್ಕುಗಳ ಆಯೋಗ ಇವತ್ತು ಗಲಭೆ ಗಲಭೆಯಿಂದ ಸಂತ್ರಸ್ತರಾಗಿರುವಂತ ಹಿಂದೂ ಮಹಿಳೆಯರನ್ನ ಭೇಟಿ ಮಾಡಕ್ಕಾಗದೆ ಇದ್ದಂಗೆ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಾ ಇದಾರಲ್ಲ. ಮಮತಾ ಬೇಗಂ ಅವ್ರ ಸರ್ಕಾರ ಏನಿದೆ ಸತ್ತೋಗಿದೆ. ಪ್ರಜಾತಂತ್ರ ವಿರೋಧಿ ಆಗಿರ್ತಕ್ಕಂಥ ಮಮತಾ ದೀದಿ ಸರ್ಕಾರ ಅಂತ್ಯ ಆಗ್ಬೇಕಿಲ್ಲಿ. ಮತ್ತೆ ಇವತ್ತು ಸಂವಿಧಾನದ ರಕ್ಷಕರು ಅಂತ ಹೇಳುವಂತ ಮಮತಾ ಬ್ಯಾನರ್ಜಿ ಅವರು ಐದ್ನೂರ ಐವತ್ತೆರಡು ಕಿಲೋಮೀಟರ್ಗಳ ಗಡಿ ಪ್ರದೇಶಕ್ಕೆ ಭೂಮಿಯನ್ನ ಯಾಕೆ ಸ್ವಾಧೀನಪಡಿಸಿಕೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಇವತ್ತು ಎದುರಾಗ್ತಾ ಇರ್ತಕ್ಕಂಥದ್ದು. ಇಪ್ಪತ್ನಾಲ್ಕು ಪರಗಣ, ಮಾಲ್ಡಾ ಮತ್ತೆ ಮುರ್ಷಿದಾಬಾದ್ ಮತ್ತೆ ಇನ್ನೊಂದು ಜಿಲ್ಲೆಯಲ್ಲಿ ಶಾಶ್ವತವಾದಂಥ ಸಶಸ್ತ್ರ ಪಡೆಯ ಸೇನಾದ ಚೌಕಿಗಳು ನಿರ್ಮಾಣ ಆಗ್ಬೇಕು. ಮತ್ತೆ ಸಂಪೂರ್ಣವಾಗಿ ಪಶ್ಚಿಮ ಬಂಗಾಳದಲ್ಲಿ ಎಲ್ಲೆಲ್ಲಿ ಗಲಭೆ ಪೀಡಿತ ಪ್ರದೇಶಗಳಿದೆ ಅಲ್ಲಿ ಸೇನಾ ಆಡಳಿತವನ್ನ ಹೇರಬೇಕು. ಮತ್ತೆ ಈ ಮತಾಂಧರು ಯಾವಾಗ್ಲೂ ಗುರಾಣಿಯಾಗಿ ಉಪಯೋಗ ಮಾಡ್ತಕ್ಕಂಥದ್ದು ಹಿಂದೂ ಮಾತೆಯರನ್ನ. ಇವತ್ತು ನೊಂದಂತ ಹಿಂದೂ ಮಾತೆಯರು ಹೇಳ್ತಾ ಇದ್ದಾರೆ, ಅವ್ರ ಮನೆಗಳ ಮೇಲೆ ಆಕ್ರಮಣ ಆದಾಗ ಶಾಹಿ ಎರಚಿ, ಇಂಕನ್ನ ಎರಚಿ ಪ್ರತಿಯೊಬ್ಬ ಮನೆ ಹಿಂದೂ, ಇದು ಇದು ಹಿಂದೂ ಮನೆ ಅಂತ ಗುರ್ತು ಮಾಡಿದ್ದಾರೆ. ಯಾವೊಬ್ಬ ಮುಸಲ್ಮಾನನ ಮನೆಯಲ್ಲಿ ಕೂಡ ಒಂದು ಕಲ್ ಬೀಳಿಲ್ಲ, ಒಂದು ಬೆಂಕಿ ಬೀಳಿಲ್ಲ. ಒಬ್ಬ ವ್ಯಕ್ತಿದು ಟೀ ಅಂಗಡಿಯನ್ನ ಗುರುವಾರ ಸುಟ್ಟಾಕಿ, ಶುಕ್ರವಾರ ಬಂದು ಮನೆಯನ್ನು ಸುಟ್ಟಾಕಿ ಅವನ ಮನೆಯಲ್ಲಿ ಒಂದು ದವಸ ಧಾನ್ಯ ಸಿಗದಂಗೆ ಮಾಡಿದಾರಲ್ಲ, ಇದನ್ನ ಯಾವ ಧರ್ಮ ಹೇಳ್ಕೊಡುತ್ತೆ ಅಂತ ಶಾಂತಿ ಬಾಂಧವರು ಇವತ್ತು ಜಗತ್ತಿನ ಮುಂದೆ ಬೆತ್ತಲಾಗಿದ್ದಾರೆ. ಅವ್ರು ಉತ್ತರ ಕೊಡ್ಬೇಕು ಅವರು.
ಹೊಡೆಯೋದ್ರಿಂದ, ರಕ್ತಪಾತ ಮಾಡೋದ್ರಿಂದ ಯಾವುದು ಏನು ನೆರವೇರೋದಿಲ್ಲ. ಸಂವಿಧಾನದ ರಕ್ಷಕರು ಅಂತ ಹೇಳ್ಕೊಳೋರು ಇವತ್ತು ಸಂವಿಧಾನಿಕವಾಗಿ ಅಂಗೀಕಾಗಿರುವಂಥ ಉಮೀದ್ ಆಕ್ಟ್ ಏನಿದೆ ಅದನ್ನು ಬಾಯಿ ಮುಚ್ಕೊಂಡು ಒಪ್ಕೊಬೇಕು. ಇಲ್ಲ ಸುಪ್ರೀಂ ಕೋರ್ಟ್ ಏನಾದರೂ ಸಣ್ಣ ಪುಟ್ಟ ತಿದ್ದುಪಡಿಗಳನ್ನ ಕೊಟ್ರೆ ಅದನ್ನು ಒಪ್ಕೊಳ್ಳೋಕ್ಕೆ ಸಮಸ್ತ ಹಿಂದೂ ಸಮಾಜ ತಯಾರಿದೆ. ಇವ್ರು ಸರಿ ಇದಾರಾ? ಇವತ್ತು ದೇಶದಾದ್ಯಂತ ಶಾಹೀನ್ ಬಾಗ್ ರೀತಿಯಲ್ಲಿ ಹೋರಾಟ ಮಾಡೋದಕ್ಕೆ ಅಬ್ಬಾಜಾನ್ ಓವೈಸಿಯಿಂದ ಹಿಡಿದು ತೆಲಂಗಾಣ ಮುಖ್ಯಮಂತ್ರಿಯಿಂದ ಹಿಡಿದು ಹೈದರಾಬಾದಿನ ಮುಖ್ಯಮಂತ್ರಿಯಿಂದ ಹಿಡಿದು ಸ್ಟಾಲಿನಿಂದ ಹಿಡಿದು ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯ ಈ ಕೂಡಲೇ ಎಚ್ಚೆತ್ಕೊಂಡು ಹಿಂದೂಗಳನ್ನ ಸಂರಕ್ಷಣೆ ಮಾಡೋಕ್ಕೆ ಮುಂದಾಗಲೇಬೇಕು. ಇವಾಗ ಸಂವಿಧಾನ ಅಂತಾರಲ್ಲ, ಎಲ್ಲಿದೆ ಸ್ವಾಮಿ ಸಂವಿಧಾನ? ಸಂವಿಧಾನ ಇರ್ತಕ್ಕಂಥದ್ದು ದಂಗೆಕೋರರನ್ನ, ಮತಾಂಧರನ್ನ ಸಂರಕ್ಷಣೆ ಮಾಡೋಕ್ಕೆ ಹೊರತು ದೇಶದ ಕಾನೂನುಗಳನ್ನ ಪಾಲನೆ ಮಾಡಿಕೊಂಡು ದೇಶಕ್ಕೋಸ್ಕರ ಸೇವೆ ಮಾಡ್ತೀವಿ, ಗೋಮಾತೆಯನ್ನ ಸೇವೆ ಮಾಡ್ತೀವಿ, ಭೂಮಿ ತಾಯಿಯ ಸೇವೆ ಮಾಡ್ತೀವಿ ಅನ್ನೋ ಹಿಂದೂಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಈ ಸಂವಿಧಾನ ಎಲ್ಲೂ ಕೆಲ್ಸಕ್ಕೆ ಬರ್ತಾ ಇಲ್ಲ. ಈ ಮಾತುಗಳು, ಈ ಆಕ್ರೋಶ ಏನಕ್ಕೆ ಬರ್ತಾ ಇದೆ ಅಂದ್ರೆ, ಹಿಂದೂ ಸಮಾಜದ ಸಹಿಷ್ಣುತೆಯನ್ನ ದೌರ್ಬಲ್ಯ ಅಂತ ತಿಳಿದಿರೋ ಪ್ರತಿಯೊಬ್ಬ ಮತಾಂಧನು ಎಚ್ಚರಿಕೆ ಇಟ್ಕೊಳ್ಳಿ. ನಮ್ಮ ಸಹನೆಗೂ ಕೂಡ ಒಂದು ಮಿತಿ ಇದೆ. ದೇಶದಲ್ಲಿ ಅರಾಜಕತೆ ಉಂಟಾಗಬಾರ್ದು ಅನ್ನೋಂಥ ಏಕಮೇವ ಕಾರಣಕ್ಕೋಸ್ಕರ ಇವತ್ತು ಹಿಂದೂ ಸಮಾಜ ತನ್ನ ಪೌರುಷವನ್ನ, ಪರಾಕ್ರಮವನ್ನ ಎದೆಯಲ್ಲಿ ಅಮಿಕ್ಕಿಟ್ಕೊಂಡು ಬದುಕಿದ್ದೇವೆ ಹೊರತು ನಾವ್ಯಾರು ನಾಮರ್ದರಲ್ಲ ಅನ್ನೋಂಥ ಒಂದು ಸಂದೇಶವನ್ನ ಈ ಮುಖಾಂತರ ನಾನು ಕೊಡ್ತಾ ಇದ್ದೀನಿ. ಈ ಕೂಡಲೇ ಪಶ್ಚಿಮ ಬಂಗಾಳದ ರಾಜ್ಯಪಾಲರು ಆನಂದ್ ಬೋಸ್ ಅವರು ಮಾಡಿರುವ ಅಧ್ಯಯನನ ಗಣನೆಗೆ ತಗೋಬೇಕು. ಮಹಿಳಾ ಇಲಾಖೆ ಮಾಡಿರುವಂಥ ಅಧ್ಯಯನನ ಗಣನೆಗೆ ತಗೋಬೇಕು. ಅಲ್ಲಿರುವಂಥ ಮಾತೆಯರು ಹೇಳ್ತಾರಲ್ಲ, ಆಪ್ಕ ಶೀಲ್ಕು ತ್ಯಾಗ ತ್ಯಾಗ ಕರ್ದು ಮೇರಾ ಇಚ್ಛಾಪೂರಿ ಕೊರ್ದ ಆಪ್ಕ ಪದಿಕ್ಕು ಪದಿಕ್ಕು ಜೀವದಾನ್ ದೇದುಂಗ. ಏನ್ರಿ ಇದು? ಯಾವ್ದೋ ಮೊಘಲರ ಕಾಲದಲ್ಲ, ಒಂದು ಹಿಂದೂ ಸ್ತ್ರೀಯನ್ನ ಸೆರೆ ಹಿಡಿದು ನಿನ್ನ ಶೀಲವನ್ನ ತ್ಯಾಗ ಮಾಡು, ನನ್ನ ಇಚ್ಛೆಯನ್ನ ಪೂರ್ತಿ ಮಾಡು, ನಿನ್ ಗಂಡನ್ನ ನಾನು ಜೀವದಾನ ಮಾಡ್ತೀನಿ ಅಂತ ಹೇಳೋ ಮಟ್ಟಿಗೆ ಇವತ್ತು ದೇಶದಲ್ಲಿ ಆಡಳಿತ ನಡೀತಾ ಇದೆ ಅಂದ್ರೆ ಎಲ್ರಿ ಇದೀವಿ ಹಿಂದೂಗಳು ಸುರಕ್ಷಿತ ಅನ್ನುವಂಥ ಪ್ರಶ್ನೆನ ಈ ದೇಶ ಆಳ್ತಕ್ಕಂಥ ಐನೂರ ನಲವತ್ಮೂರು ಜನ ಸಂಸದರು ಮತ್ತೆ ರಾಜ್ಯಸಭೆಯಲ್ಲಿರ್ತಕ್ಕಂಥ ಇನ್ನೂರ ಮೂವತ್ತೈದು ಜನ ರಾಜ್ಯಸಭಾ ಸದಸ್ಯರು, ಎಲ್ಲ ರಾಜ್ಯಪಾಲದ ರಾಜ್ಯಪಾಲರು, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಈ ದೇಶವನ್ನ ಆಳ್ತಂತ ಸಮಸ್ತ ರಾಜಕೀಯ ಪಕ್ಷಗಳ ಮುಂದೆ ಇಡ್ತೀನಿ. ಶೇಮಾನ್ ಮಮತಾ ಬ್ಯಾನರ್ಜಿ, ಮಮತಾ ಬ್ಯಾನರ್ಜಿ ಅಲ್ಲ, ಶೀಸ್ ಅ ಮಮತಾ ಬೇಗಂ ಅಂತ ಹೇಳಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ. ಇಂಥ ಅನರ್ಹ ಮುಖ್ಯಮಂತ್ರಿ ಆ ಗೌರವಾನ್ವಿತ ಕುರ್ಚಿಯಲ್ಲಿ ಕೂತ್ಕೊಳ್ಳೋಕೆ ಒಂದೇ ಒಂದು ಕ್ಷಣವೂ ಕೂಡ ಅರ್ಹಳಲ್ಲ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಹೇಳ್ತೀನಿ. ಹಿಂದೂ ಸಮಾಜ ಸಶಕ್ತವಾಗಿರ್ಬೇಕು, ಮತ್ತೆ ಎಲ್ಲೆಲ್ಲಿ ಅವಕಾಶಗಳಿದೆಯೋ ನಮ್ಮ ಸಮಾಜವನ್ನ ನಾವೇ ಸಂರಕ್ಷಣೆ ಮಾಡ್ಕೊಳ್ಳುವಂತಹ ಶಕ್ತಿಯನ್ನ ಸಂಪಾದನೆ ಮಾಡ್ಕೊಬೇಕು. ಯಾವ ಸರ್ಕಾರ ಬಂದ್ರೂ ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ದಂಗಾಗಿದೆ. ಇದು ಅಕ್ಷಮ್ಯ ಅಪರಾಧ, ಸಂವಿಧಾನದ ಕಗ್ಗೊಲೆ ಇದು ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.